Lokayukta ಎಸ್ಪಿಯಿಂದಲೇ ಸುಲಿಗೆ ದಂಧೆ ನಡೀತಾ ಇದ್ದಿದ್ದು ಬಯಲಾಗಿದೆ. ಸ್ವತಃ Lokayukta ಇದೇ ಮೊದಲ ಬಾರಿಗೆ ಈ ವಿಚಾರ ಒಪ್ಪಿಕೊಂಡಿದೆ. 5 ತಿಂಗಳ ಅವಧಿಯಲ್ಲಿ ಒಂದೇ ಇಲಾಖೆಯಿಂದ ಸುಮಾರು 80 ಲಕ್ಷ ರೂಪಾಯಿ ವಸೂಲಿ ನಡೆದಿದೆ. ಅಬಕಾರಿ ಇಲಾಖೆಯ ಬೆಂಗಳೂರು ನಗರದ 7 ವಿಭಾಗಗಳಿಂದ ಹಣ ಸುಲಿಗೆ ಮಾಡಲಾಗಿದೆ. Lokayukta ಹೆಸರಿನಲ್ಲಿ ಅಧಿಕಾರಿಗಳನ್ನ ಬೆದರಿಸಿ 5 ತಿಂಗಳ ಅವಧಿಯಲ್ಲಿ ಒಂದೇ ಇಲಾಖೆಯಿಂದ ಸುಮಾರು 80 ಲಕ್ಷ ರೂಪಾಯಿ ಸುಲಿಗೆ ಮಾಡಿರುವ ಪ್ರಕರಣ ಇದಾಗಿದೆ. ಮಾಜಿ ಪೊಲೀಸ್ ಕಾನ್ಸ್ಟೇಬಲ್ ಚಿತ್ರದುರ್ಗದ ನಿಂಗಪ್ಪ ಜಿ ಅಲಿಯಾಸ್ ನಿಂಗಪ್ಪ ಸಾವಂತ್ ಸುಲಿಗೆ ಪ್ರಕರಣದ ಆರೋಪಿ. ಈ ಸುಲಿಗೆ ಕೃತ್ಯಕ್ಕೆ ಆತನಿಗೆ Lokayukta ಮಾಜಿ ಎಸ್ಪಿ ಶ್ರೀನಾಥ್ ಮಹಾದೇವ್ ಜೋಶಿ ಸಹಕರಿಸಿದ ಬಗ್ಗೆ ಪುರಾವೆಗಳು ಸಿಕ್ಕಿರುವುದಾಗಿ Lokayukta ಬಿಡುಗಡೆ ಮಾಡಿರುವ ಹೇಳಿಕೆ ತಿಳಿಸಿದೆ. ಸಾವಂತ್ ಜೊತೆ ಈ Lokayukta ಮಾಜಿ ಎಸ್ಪಿ ಜೋಶಿ ನಿರಂತರ ಸಂಪರ್ಕದಲ್ಲಿದ್ದ ವಿಚಾರವನ್ನ Lokayukta ಹೇಳಿಕೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಐಪಿಎಸ್ ಅಧಿಕಾರಿ ಜೋಶಿ ಸೇವಾ ನಿಯಮ ಉಲ್ಲಂಘನೆ ಮಾಡಿರುವುದು ಕಂಡು ಬಂದಿರುವುದರಿಂದ ಸೂಕ್ತ ಕ್ರಮ ಕೈಗೊಳ್ಳೋಕೆ ಮತ್ತು ವರದಿ ನೀಡುವಂತೆ ಲೋಕಾಯುಕ್ತರು ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದಾರೆ. ಯಾವುದೇ ಅಧಿಕೃತ ದೂರು ಬಂದಿಲ್ಲ ಅಂತ ಲೋಕಾಯುಕ್ತರು ಹೇಳಿದ್ದಾರೆ. ಆದರೆ ಅಪರಾಧಗಳ ಬಗ್ಗೆ ಮಾಹಿತಿ ಪಡೆದ ನಂತರ ಅದನ್ನ ಸ್ವಯಂ ಪ್ರೇರಿತ ಪ್ರಕರಣವಾಗಿ ದಾಖಲಿಸಿಕೊಳ್ಳಲಾಗಿದೆ. ಲೋಕಾಯುಕ್ತರ ಪ್ರಕಾರ ಬೆಂಗಳೂರಿನ Lokayukta ಕಚೇರಿಗೆ ನಿಂಗಪ್ಪ ಆಗಾಗ್ಗೆ ಭೇಟಿ ನೀಡುತ್ತಿದ್ದ ಮತ್ತು ಜೋಶಿ ಜೊತೆ ನಿರಂತರ ಸಂಪರ್ಕದಲ್ಲಿದ್ದ. ಅಲ್ಲದೆ ಅಧಿಕಾರಿಗಳನ್ನ ಸುಲಿಗೆ ಮಾಡೋಕೆ ಕೆಜಿ ಎಂಬ ಕೋಡ್ ವರ್ಡ್ ಬಳಸ್ತಿದ್ರು ಅಂತ ತಿಳಿದು ಬಂದಿದೆ. ಇದೆಲ್ಲವೂ ಪ್ರಾಥಮಿಕವಾಗಿ ತನಿಖೆ ಮೂಲಕ ಕಂಡು ಬಂದಿದೆ ಅಂತ Lokayukta ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಇದಲ್ಲದೆ ನಿಂಗಪ್ಪ ಸುಲಿಗೆ ಮಾಡಿದ ಹಣವನ್ನ ಕಾನೂನುಬದ್ಧ ಅಂತ ತೋರ್ಸೋಕೆ ತನ್ನ ಮತ್ತು ಅವನ ಸಂಬಂಧಿಕರ ಹೆಸರಲ್ಲಿ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡಿದ್ದ ವಿಚಾರವೂ ಬಯಲಾಗಿದೆ. ಆತನ ಫೋನ್ ಅನ್ನ ಪರಿಶೀಲಿಸಿದಾಗ 24 ಕ್ರಿಪ್ಟೋ ವ್ಯಾಲೆಟ್ಗಳು ಕಂಡುಬಂದಿವೆ. ಅವುಗಳಲ್ಲಿ 13ರಲ್ಲಿ 4.92 ಕೋಟಿ ರೂಪಾಯಿ ಹೂಡಿಕೆ ಮಾಡಲಾಗಿದೆ. ಹಣದ ಜಾಡನ್ನ ಪತ್ತೆ ಹಚ್ಚೋಕೆ ಮತ್ತು ತನಿಖೆ ಮುಂದುವರಿಸೋಕೆ ಆ ಎಲ್ಲ ವ್ಯಾಲೆಟ್ಗಳನ್ನು ಸ್ಥಗಿತಗೊಳಿಸಲಾಗಿದೆ ಅಂತ Lokayukta ಹೇಳಿದೆ. ಜೂನ್ 15ರಂದು ಜೋಶಿ ಮನೆ ಮೇಲೆ ದಾಳಿ ನಡೆಸಲಾಗಿತ್ತು ಅಂತ ಹೇಳಲಾಗಿದ್ದು, ಅಲ್ಲಿಂದ ಏನನ್ನ ವಶಪಡಿಸಿಕೊಳ್ಳಲಾಗಿದೆ ಅನ್ನೋದು ಬಹಿರಂಗಗೊಂಡಿಲ್ಲ. ದಾಳಿಯ ಸಮಯದಲ್ಲಿ ಜೋಶಿ ಮನೆಯಲ್ಲಿರಲಿಲ್ಲ ಅಂತ ತಿಳಿದು ಬಂದಿದೆ. ಜೂನ್ 2ರಂದು ಲೋಕಾಯುಕ್ತರು ಭ್ರಷ್ಟಾಚಾರ ತಡೆ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸಿದ್ದಾರೆ. Lokayukta ಅಧಿಕಾರಿಗಳ ಹೆಸರು ಹೇಳಿ ಮುಂಬರುವ ದಾಳಿಗಳ ವಿವರ ಸೋರಿಕೆ ಮಾಡುವ ಮೂಲಕ ಸರ್ಕಾರಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕ್ತಾ ಇದ್ದ ನಿಂಗಪ್ಪ ಸಾವಂತ್ ಹೆಸರನ್ನ ಮಾತ್ರ ಎಫ್ಐಆರ್ನಲ್ಲಿ ಹೆಸರಿಸಲಾಗಿದೆ. ಬಿಬಿಎಂಪಿ ಹಾಗೂ ಕಂದಾಯ ಸೇರಿ ಇತರೆ ಇಲಾಖೆಗಳ ಕೆಲ ಅಧಿಕಾರಿಗಳಿಗೂ Lokayukta ಹೆಸರಲ್ಲಿ ನಿಂಗಪ್ಪ ಕರೆ ಮಾಡಿ ಬೆದರಿಕೆ ಹಾಕಿರುವ ಮಾಹಿತಿ ತನಿಖಾ ತಂಡಕ್ಕೆ ಲಭ್ಯವಾಗಿದೆ. ಆದರೆ ಈವರೆಗೆ ಅಬಕಾರಿ ಇಲಾಖೆ ಬಗ್ಗೆ ತನಿಖೆ ನಡೆದಿದ್ದು, ನಿಂಗಪ್ಪ ಹಾಗೂ ಅಬಕಾರಿ ಅಧಿಕಾರಿಗಳ ನಡುವಿನ ಹಣ ವರ್ಗಾವಣೆ ಶೋಧಿಸಿದಾಗ ಸುಮಾರು 80 ಲಕ್ಷ ರೂಪಾಯಿ ವಸೂಲಿಯಾಗಿರುವುದು ಪತ್ತೆಯಾಗಿದೆ. ಬೆಂಗಳೂರು ನಗರದ ಅಬಕಾರಿ ಅಧಿಕಾರಿಗಳ ಕುರಿತು ಮಾಹಿತಿ ಸಂಗ್ರಹಿಸಿದ್ದ ನಿಂಗಪ್ಪ ಸಾವಂತ್ Lokayukta ಹೆಸರಿನಲ್ಲಿ ಬೆದರಿಸಿ ಹಣಕ್ಕೆ ಬೇಡಿಕೆ ಇಡ್ತಾ ಇದ್ದ. ಈ ಬಗ್ಗೆ ಬೆಂಗಳೂರು Lokayukta ಪೊಲೀಸ್ ವಿಭಾಗದ ಎಸ್ಪಿ ಆಗಿದ್ದ ಜೋಶಿ ಜೊತೆ ವಾಟ್ಸಾಪ್ನಲ್ಲಿ ನಿಂಗಪ್ಪ ಮಾಹಿತಿ ಹಂಚಿಕೊಂಡಿದ್ದಾನೆ. ಆದರೆ Lokayukta ವಿಚಾರಣೆ ವೇಳೆ ತಾವು ಆತನಿಗೆ ಹಣ ನೀಡಿದ್ದರ ಬಗ್ಗೆ ಮಾಹಿತಿ ಹಂಚಿಕೊಳ್ಳೋಕೆ ಅಬಕಾರಿ ಇಲಾಖೆಯ ಕೆಲ ಅಧಿಕಾರಿಗಳು ಹಿಂದೇಟು ಹಾಕಿದ್ದಾರೆ ಅಂತ ಹೇಳಲಾಗಿದೆ.
ಆತ ಸಹಾಯ ಕೇಳಿದ್ದ, ಹಾಗಾಗಿ ಕೊಟ್ಟಿದ್ದೇವೆ. ನಾವು ಭ್ರಷ್ಟಾಚಾರದಿಂದ ಸಂಪಾದಿಸಿಲ್ಲ, ಸಾಮಾಜಿಕ ಕೆಲಸಗಳಿಗಾಗಿ ನೆರವು ನೀಡಿದ್ದಾಗಿ ಅಧಿಕಾರಿಗಳು ಹೇಳಿರೋದಾಗಿ ಮೂಲಗಳಿಂದ ತಿಳಿದು ಬಂದಿದೆ. ಹಣ ಸುಲಿಗೆ ಸಂಬಂಧ ನಿಂಗಪ್ಪನ ವಾಟ್ಸಾಪ್ ಚಾಟಿಂಗ್ ಬಗ್ಗೆ ಮಾಹಿತಿ ಸಿಕ್ಕಿದೆ. ಆದರೆ ಹಣ ಜಪ್ತಿಯಾಗಿಲ್ಲ, ಬ್ಯಾಂಕ್ ಖಾತೆಯಲ್ಲೂ ಸಿಕ್ಕಿಲ್ಲ. ಆದರೆ ನಿಂಗಪ್ಪ ತನ್ನ ಹಾಗೂ ಪತ್ನಿ ಹೆಸರಿನಲ್ಲಿ ಕ್ರಿಪ್ಟೋ ಕರೆನ್ಸಿ ವ್ಯಾಲೆಟ್ಗಳಲ್ಲಿ ಹೂಡಿಕೆ ಮಾಡಿದ್ದ 4 ಕೋಟಿಗೂ ಹೆಚ್ಚು ಹಣವನ್ನು ಮುಟ್ಟುಗೋಲು ಹಾಕಲಾಗಿದೆ. ಚಾಟಿಂಗ್ ಆಧರಿಸಿ ಲೆಕ್ಕ ಪರಿಶೀಲಿಸಲಾಗ್ತಿದೆ ಅಂತ ಹೇಳಲಾಗಿದೆ. ಬಿಬಿಎಂಪಿ ಮಹಾದೇವಪುರ ವಲಯದ ಎಡಬ್ಲ್ಯೂಗೆ ವಾಟ್ಸಾಪ್ನಲ್ಲಿ ನಿಂಗಪ್ಪ ಕರೆ ಮಾಡಿ ಬೆದರಿಸಿದ್ದ. ಎಸ್ಪಿಗೆ ಆ ಬಿಬಿಎಂಪಿ ಅಧಿಕಾರಿ ಪರಿಚಯ ಇದ್ದು ತಕ್ಷಣ ಎಸ್ಪಿ ಸಂಪರ್ಕಿಸಿ ಮಾಹಿತಿ ಕೊಟ್ಟಿದ್ರು. ಗಂಭೀರವಾಗಿ ಪರಿಗಣಿಸಿದ ಎಸ್ಪಿ ವಂಶಿಕೃಷ್ಣ ಅವರು ಕೂಡಲೇ ನಿಂಗಪ್ಪ ವಿರುದ್ಧ ವಿಧಾನಸೌಧ ಠಾಣೆಗೆ ಪ್ರಕರಣ ದಾಖಲಿಸಿದ್ರು. ನಿಂಗಪ್ಪನಿಗೆ ಅಧಿಕಾರಿಗಳಿಂದ ಹಣ ಸಂದಾಯವಾಗಿರೋದಕ್ಕೆ ಪುರಾವೆಗಳು ಪತ್ತೆಯಾಗಿವೆ. ಹೀಗಾಗಿ ಅಧಿಕಾರಿಗಳು ತನಿಖೆಗೆ ಸಹಕರಿಸದೇ ಇದ್ರೆ ಆರೋಪಿಗಳನ್ನಾಗಿ ಪರಿಗಣಿಸುವ ಬಗ್ಗೆ ಕೂಡ ಪೊಲೀಸರು ಯೋಚಿಸಿದ್ದಾರೆ ಅಂತ ಹೇಳಲಾಗಿದೆ. ನಿಂಗಪ್ಪ ಸಾವಂತ್ ಮೊಬೈಲ್ನಲ್ಲಿ ಅಧಿಕಾರಿಗಳ ಹೆಸರನ್ನ ಬೇರೆ ಹೆಸರಲ್ಲಿ ಸೇವ್ ಮಾಡಿಕೊಂಡಿದ್ದ ವಿಚಾರವೂ ಬಯಲಿಗೆ ಬಂದಿದೆ. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ನಿಗಾ ಇಡೋಕೆ ತಾತ್ಕಾಲಿಕವಾಗಿ ಆಂತರಿಕ ಮೇಲ್ವಿಚಾರಣಾ ಸಮಿತಿ ರಚಿಸಿರುವುದಾಗಿ ಲೋಕಾಯುಕ್ತರು ಹೇಳಿದ್ದಾರೆ. Lokayukta ಅಧಿಕಾರಿಗಳ ಹೆಸರನ್ನ ದುರುಪಯೋಗ ಪಡಿಸಿಕೊಳ್ಳೋದು, ಅವರಂತೆ ನಟಿಸೋದು ಮತ್ತು ಇತರ ಇಲಾಖೆಗಳ ಸರ್ಕಾರಿ ಅಧಿಕಾರಿಗಳಿಂದ ಹಣ ಸುಲಿಗೆ ಮಾಡಿದ ಶಂಕಿತರ ವಿರುದ್ಧ ರಾಜ್ಯದ ವಿವಿಧೆಡೆಗಳಲ್ಲಿ ಈವರೆಗೆ 41 ಎಫ್ಐಆರ್ಗಳು ದಾಖಲಾಗಿವೆ ಅಂತ ತಿಳಿದು ಬಂದಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.